ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಎಂ ಚಂದ್ರಗಿ ಕಟಕೋಳ ತಪೋಭೂಷಣ ರತ್ನ ಶ್ರೀ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆಂಧ್ರಪ್ರದೇಶದ ಕೊಲ್ಲಿಪಾಕಿ ಶ್ರೀ ರೇಣುಕಾಚಾರ್ಯ ದೇವಸ್ಥಾನದಲ್ಲಿ ನಡೆದ ಹನ್ನೊಂದು ಜೋಡಿ ಸಾಮೂಹಿಕ ಗುಗ್ಗಳ ಕಾರ್ಯಕ್ರಮ ಹಾಗೂ ವೀರ ಸೋಮೇಶ್ವರ ಜಗದ್ಗುರುಗಳವರ ಅರವತ್ತೆಂಟನೇ ಹುಟ್ಟುಹಬ್ಬದ ಅಂಗವಾಗಿ ಮಾತನಾಡ್ತಾ, ತೊಂಬತ್ತೊಂದರಲ್ಲಿ ನಾನು ಲಿಂಗೈಕ್ಯ ವೀರ ರುದ್ರಮುನಿ ದೇವರ ಅಪ್ಪಣೆಯ ಮೇರೆಗೆ ಒಂದೂರ ಎಂಟು ದಿನ ಅನುಷ್ಠಾನ ಈ ಕ್ಷೇತ್ರದಲ್ಲಿ ಮಾಡಿದ್ದೇನೆ. ಈ ಕ್ಷೇತ್ರ ಆವಾಗ ಇಷ್ಟೊಂದು ಅಭಿವೃದ್ಧಿಯಾಗಿರಲಿಲ್ಲ. ವೀರ ಸೋಮೇಶ್ವರರವರ ಆಶೀರ್ವಾದದಿಂದ ಈ ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿಯಾಗಿದೆ. ನಾನು ಈ ಕ್ಷೇತ್ರವನ್ನ ನೋಡಿದಾಗ ಕೈಲಾಸವೇ ಧರೆಗಿಳಿದು ಬಂದಂತೆ ಭಾಸವಾಗುತ್ತಿದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು, ಚರಮೂರ್ತಿಗಳು, ಮುದ್ದು ಮಕ್ಕಳು, ಶಿಷ್ಯ ವೃಂದದವರು ಹಾಗೂ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿಗಾರ Mahantesh Didigi, N K S T V four, Manvi.
ಸೇರೆ ವಾತ್ಸಲ್ಯ ಮೂರ್ತಿ ತಾಯಂದಿರೇ, ಮುದ್ದು ಮಕ್ಕಳೇ, ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ನೋಡಿದಾಗ ಸುಮಾರು ತೊಂಬತ್ತನೇ ಇಸ್ವಿಯಲ್ಲಿ ನಾನು ತೊಂಬತ್ತೊಂದು ದಿವಸ ಇಲ್ಲಿ ಅನುಷ್ಠಾನ ಮಾಡಿದ್ದೆ. ಲಿಂಗೈಕ್ಯ ವೀರರುದ್ರಮುನಿ ಭಗವತ್ಪಾದರ ಅಪ್ಪಣೆ ಮೇರೆಗೆ ಇಲ್ಲಿ ಅನುಷ್ಠಾನ ಮಾಡಿದಾಗ ಇದೆಲ್ಲ ಹಾಳು ಬಿದ್ದಿತ್ತು. ಇವತ್ತ ವೀರ ಸೋಮೇಶ್ವರ ಭಗವತ್ಪಾದರು ಸೋಮೇಶ್ವರ ಅಭಿಧಾನದಿಂದ ಇವತ್ತ ವೀರಪೀಠವನ್ನು ಆರೋಹಣ ಮಾಡಿದ ಮೇಲೆ ಅಗಾಧವಾದ ಈ ಕೆಲಸವನ್ನು ನೋಡಿ ನಿನ್ನೆ ದಿವಸ ನನಗೆ ಬಹಳ ಕಣ್ತುಂಬಿ ಕೈಲಾಸವೇ ಇಲ್ಲಿ ದರಿಗಿಳಿದು ಬಂದಿದೆ ಅನ್ನುವಂಥ ಭಾಸ ಆಗುವ ಹಾಗೆ ಆನಂದ ಆಯಿತು. ಮಹಾಸನ್ನಿಧಿಯವರ ಕರ್ತೃತ್ವ ಶಕ್ತಿ ಅಪಾರವಾದದ್ದು. ಅವರ ಆಶೀರ್ವಾದ ಮೇರೆಗೆ ಇನ್ನೂ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ. ಮಹಾಸನ್ನಿಧಿಯವರಾಗೆ ಅವರ ಅರವತ್ತೆಂಟನೇ ಜನ್ಮ ದಿನೋತ್ಸವವನ್ನು ಆಚರಿಸುವುದರ ಜೊತೆಗೆ ಮಹಾಸನ್ನಿಧಿಯವರ ಶತಮಾನೋತ್ಸವವನ್ನು ಕೂಡ ಇಲ್ಲಿ ಆಚರಿಸುವಂಥ ಯೋಗವನ್ನು ರೇಣುಕರು ಮಹಾಸನ್ನಿಧಿಯವರಿಗೆ ಕರುಣಿಸಿದೆ ಅಂತ ತಿಳ್ಕೊಂಡು ಮಹಾಗುರುವಿನ ಆಶೀರ್ವಾದ ಬಹಳ ದೊಡ್ಡದು. ಯಾಕಂದ್ರೆ ರಂಭಾಪುರಿ ಪೀಠವನ್ನಾಗಲಿ, ಇಡೀ ಕರ್ನಾಟಕದಲ್ಲಿ ಇರುವಂತಹ ಶಾಖಾ ಮಠಗಳಾಗಲಿ, ಕರ್ನಾಟಕದಲ್ಲಿ ಮಹಾಸನ್ನಿಧಿಯವರು ಸಾಹಿತ್ಯ, ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಅಪಾರವಾದ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅಂತಹ ಗುರುಗಳನ್ನು ಪಡೆದಂಥ ನಾವೇ ಧನ್ಯರು ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಮಹಾಗುರುವಿನ ಆದ್ಯದ ಮೇರೆಗೆ ಇವತ್ತ ಈ ಕೊಲ್ಲಿಪಾಕಿ ಕ್ಷೇತ್ರಕ್ಕೆ ನಾವು ಕೂಡ ಆಗಮಿಸಿ ಮಹಾಸನ್ನಿಧಿಯವರ ಆಶೀರ್ವಾದ ಪಡ್ಕೊಂಡಿದ್ದೇವೆ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಮಹಾಗುರುವಿನ ಆಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸಿ ನಮ್ಮ ಉಪದೇಶ ವಿರಾಮ ಕೊಡ್ತಾ ಇದ್ದೀವಿ.